ಎಲ್ಲರಿಗೂ ಚಾಲೆಂಜಿಂಗ್ ಸ್ಟಡಿ ಸೆಂಟರ್ ಕೋಲಾರ ವತಿಯಿಂದ ನಮಸ್ಕಾರಗಳು ಕಳೆದ ಒಂದು ತರಗತಿಯಲ್ಲಿ ನಾವು ಟೆಸ್ಟ್ ಹತ್ತರ ಪರಿಹಾರಗಳನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡಿದ್ವಿ ಈ ಒಂದು ತರಗತಿಯಲ್ಲಿ ನಾವು ಟೆಸ್ಟ್ ಹನ್ನೊಂದರ ಪರಿಹಾರಗಳನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡೋಣ ಮೊದಲನೇ ಲೆಕ್ಕ ವಿಫ್ ದ ಫೋರ್ತ್ ಟರ್ಮ್ ಆಫ್ ಜಾಮೆಟ್ರಿಕ್ ಫೋಕ್ ಈಸ್ ಏಟ್ ಏನು ಕೊಟ್ಟಿದ್ದಾರೆ ಫೋರ್ತ್ ಟರ್ಮ್ ಕೊಟ್ಟಿದ್ದಾರೆ ಎಫ್ ಫೋರ್ ಬೇಡ ಟಿ ಫೋರ್ ಅಂತ ಬರ್ಬೋದು ಟಿ ಫೋರ್ ಈಸ್ ಇಪಲ್ ಟು ಏಟ್ ಅಂಡ್ ಟರ್ಮ್ ಇಸ್ ಗಿವನ್ ಈಸ್ ಒನ್ ಟ್ವೆಂಟಿ ಫೈಂಡ್ ದ ಫಸ್ಟ್ ಸಮ್ ಆಫ್ ದ ಫಸ್ಟ್ ಟೆನ್ ಟರ್ಮ್ಸ್ ಆಫ್ ದ ಪ್ರೋಗ್ರೆ ಅಂದರೆ ಫೈಂಡ್ ಔಟ್ ಮಾಡಬೇಕು ವಿ ಕ್ಯಾನ್ ಫೈಂಡ್ಔಟ್ ದ ಎಸ್ ಟೆನ್ ಒಂದು ಗುಣೋತ್ತರ ಶ್ರೇಡಿಯ ನಾಲ್ಕನೇ ಪದ ಎಂಟನೇ ಕ್ರಮವಾಗಿ ಎಂಟು ಮತ್ತು ನೂರ ಎಪ್ಪತ್ತೆಂಟು ಆದರೆ ಆ ಶ್ರೇಡಿಯ ಮೊದಲ ಹತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿಂದ ಎಸ್ಟೆನ್ ಕಂಡುಹಿಡಬೇಕು ಸೊ ಈ ಒಂದು ಲೆಕ್ಕವು ಶ್ರೇಡಿಗಳಲ್ಲಿನ ಗುಣೋತ್ತರ ಒಂದು ಟಾಪಿಕ್ ಮೇಲೆ ಬಂದಿದೆ ಏನಿದೆ ಟಿ ಫೋರ್ ಫೋರ್ಜಿ ಕೊಟ್ಟು ಏಟ್ ಕೊಟ್ಟಿದ್ದಾರೆ ಅದನ್ನು ಬರ್ಕೊಂಡಾಗ ए आर् पवार आफ थ्री इजल टूट सो दिसक्वेश्वटी एट सो इधन बार ए आर् पवर् आफ सेवल वन ट्वेंटी एट सो दिसज द इक्वेशन नंबर टू सो हम बेट रूटीर टी एन इज एक टू ए आर् पवर आफ् एन मैनस वन टी फोर इजल टू ए आर् पवर् आफ फोर मैनस वन अरे ए आर पवर् आफ थ्री ए ಸೊ ಅದೇ ರೀತಿ ಟಿ ಎಯ್ಟ್ ಇಸ್ ಈಕ್ವಲ್ ಟು ಎ ಆರ್ ಪವರ್ ಆಫ್ ಏಟ್ ಮೈನಸ್ ಒನ್ ಎ ಆರ್ ಪವರ್ ಆಫ್ ಸೆವೆನ್ ಸೊ ಇದು ಸಬ್ ಮಾಡಿದ್ದೀವಿ ಏನು ಡಿವೈಡ್ ಈಕ್ವೇಷನ್ ನಂಬರ್ ಟು ಬೈ ಒನ್ ಸೊ ಏನಿದೆ ಈಕ್ವೇಷನ್ ನಂಬರ್ ಟು ಎ ಆರ್ ಪವರ್ ಆಫ್ ಸೆವೆನ್ ಡಿವೈಡೆಡ್ ಬೈ ಎ ಆರ್ ಪವರ್ ಆಫ್ ತ್ರೀ ಇಸ್ ಈಕ್ವಲ್ ಟು ಒನ್ ಟ್ವೆಂಟಿ ಏಟ್ ಡಿವೈಡೆಡ್ ಬೈ ಎ ए ए गेट कैनसवर्फ थ्री आर् पवर्फ सेवन आर् पोर एट वन झमेनिंग फोर सिक्स एक्स फारटी सो पावर ऑफ फोर इज इक्वल टू सिक्सटीन सो इतनी बरतीटीव टू ए टू फोर जू टू अरे आर् पार आफ फोर हमें बरती टू पवर्फ सो अद रीत फूट आर्ज इक्वाशन नक्वे नंबर वन एंटू टूर पवर्फ अर् पवर्फ आज ಸೊ ಎ ಇಸ್ ಈಕ್ವಲ್ ಟು ಏಟ್ ಬೈ ಏಟ್ ಒಂದು ಏಟ್ ಒನ್ ಸೊ ಎ ಎಸ್ ಬಂತು ಒನ್ ಬಂತು ಆರ್ ಟು ಬಂತು ಎ ಏಟ್ ಬಂತು ಸೊ ಅದೇ ರೀತಿ ಏನು ಫೈಂಡ್ ಔಟ್ ಮಾಡಬೇಕು ಎ ಒನ್ ಬಂದಿದೆ ಆರ್ ಟೂ ಬಂದಿದೆ ಎಸ್ ಟೆನ್ ಫೈಂಡ್ಔಟ್ ಮಾಡಿ ಅಂತ ಹೇಳಿದ್ದಾರೆ ಅಂದರೆ ಎನ್ ಎಷ್ಟು ಟೆನ್ ಆಯಿತು ಸೊ ಏನು ಫಾರ್ಮುಲಾ ಎಸ್ ಎನ್ ಇಸ್ ಈಕ್ವಲ್ ಟು ಎ ಇಂಟು ಆರ್ ಪವರ್ ಆಫ್ ಎನ್ ಮೈನಸ್ ಒನ್ ಡಿವೈಡೆಡ್ ಬೈ ಆರ್ ಮೈನಸ್ ಒನ್ ಸೊ ಆರ್ ಇಸ್ ಗ್ರೇಟರ್ ದೆನ್ ಒನ್ ಸೊ ಆರ್ ಲೆಸ್ ದೆನ್ ಒನ್ ಒನ್ ಇದ್ದಾಗ ಒಂದು ಪಾರ್ಲೇ ಇದೆ ಎಸ್ ಎನ್ ಇಸ್ ಈಕ್ವಲ್ ಟು ಎ ಇಂಟು ಒನ್ ಮೈನಸ್ ಆರ್ ಪವರ್ ಆಫ್ ಎನ್ ಡಿವೈಡೆಡ್ ಬೈ ಒನ್ ಮೈನಸ್ ಆರ್ ಸೊ ಲೆಸ್ ದೆನ್ ಒನ್ ಇದ್ದಾಗ ಇದು ಎಸ್ ಟು ಒನ್ ಇಂಟು ಆರ್ ಟು ಪವರ್ ಆಫ್ ಟೆನ್ ಮೈನಸ್ ಒನ್ ಇಂಟು ಟೂ ಮೈನಸ್ ಸೊ ಒನ್ ಇಂಟು ಟು ಆಫ್ ಟೆನ್ ಅಂದರೆ ತೌಸಂಡ್ ಟ್ವೆಂಟಿ ಫೋರ್ ಮೈನಸ್ ಒನ್ ಡಿವೈಡೆಡ್ ಬೈ ಒನ್ ತೌಸಂಡ್ ಟ್ವೆಂಟಿ ಫೋರ್ ಮೈನಸ್ ಒನ್ ಇಸ್ ಟೆನ್ ಇಸ್ವಲ್ ಟು ಟೂಸಂಡ್ ಟ್ವೆಂಟಿ ಈ ಒಂದು ಪಾರ್ಟ್ ಆಮೇಲೆ ತ್ರೀ ಇಂದ ಫೋರ್ ಮಾರ್ಕ್ಸ್ ಫೋರ್ ಮಾರ್ಕ್ಸ್ ವರ್ಗು ಬರುವಂತಹ ಚಾಪ್ಟರ್ ಇದೆ ಅದು ಶ್ರೇಣಿಗಳು ಇದರಲ್ಲಿ ಎ ಪಿ ಜಿ ಪಿ ಹೆಚ್ ನೆಕ್ಸ್ಟ್ ಮುಂದಿನ ಲೆಕ್ಕಾಗೋಣ ಏನಿದೆ थ्रू दइन स स्क्वय टक्वय स्क्सय टक्सी ट मैनस स्क्वे टैंस बहुत टेन एस को सैन एंडर अवयर ए मैन का स्क्वर ए मैनस सैन स्क्वे क्रास मिफिकेशन सैन स्क्वर ए मैन सैन स्क्वयर ए स्क्वयर ए डिवेडेड बै का स्क्वे ಏನಿದೆ ಕಾಮನ್ ಸೈನ್ಸ್ ಇದೆ ಎ ಎಮೇನಿಂಗ್ ಕಾಮನ್ ತೆಗೆದ್ರೆ ಒನ್ ಮೈನಸ್ ಕಾಸ್ಕ್ವರ್ ಎ ಡಿವೈಡೆಡ್ ಬೈ ಕಾ ಸ್ಕ್ವರ್ ಟ್ರಿಗ್ನಾಮೆಟ್ರಿಕ್ ಐಡೆಂಟಿಟೀಸ್ ಅಲ್ಲಿ ಒಂದಿದೆ ಏನು ಸೈನ್ಸ್ವೇರ್ ಎ ಪ್ಲಸ್ ಕಾಸ್ವೈರ್ ಎಸ್ ಈಕ್ವಲ್ ಟು ಒನ್ ನಮಗೆ ಏನು ಒನ್ ಮೈನಸ್ ಅಂದರೆ ಸೈನ್ಸ್ ಸ್ಕ್ವೇರ್ ಎ ಇಸ್ ಈಕ್ವಲ್ ಟು ಒನ್ ಮೈನಸ್ ಕಾ ಸೊ ಒನ್ ಮೈನಸ್ ಕಾ ಸ್ಕ್ವರ್ ಎ ಪ್ಲೇಸಲ್ಲಿ ಏನಾಗ್ತೀವಿ ಸೈನ್ಸ್ ಸ್ಕ್ವರ್ ಎ ಹಾಕ್ತಿವಿ ಸೈನ್ಸ್ ಸ್ಕ್ವರ್ ಎ ಡಿವೈಡೆಡ್ ಬೈ ಕಾ ಸ್ಕ್ವರ್ ಎ ಇಂಟು ಎ ಪ್ಲೇಸಲ್ಲಿ ಏನಾಗ್ತೀವಿ ಸೈನ್ಸ್ ಸ್ಕ್ವರ್ ಸೈನ್ಸ್ ಸ್ಕ್ವರ್ ಬೈ ಕಾ ಸ್ಕ್ವರ್ ಅಂತ ಏನಕ್ಕೆ ಬರಿತೀವಿ ಟ್ಯಾನ್ ಸ್ಕ್ವರ್ ಎ ಇಂಟು ಸೈನ್ಸ್ ಸ್ಕ್ವರ್ ದಿಸ್ ಇಸ್ ದ ಆರ್ ಎಚ್ ಎಸ್ ಅರ್ಧ ಗಿ ಒನ್ ಇದು ಟಿಗ್ನಾಮೆಟ್ರಿ ಇದು ಟಿಗ್ನಾಮೆಟ್ರಿ ಅನ್ನೋ ಚಾಪ್ಟಿಂದ ಬಂದಿದೆ ಇಲ್ಲೂ ಅಷ್ಟೇ ಫೋರ್ ಟು ಫೈವ್ ಮಾರ್ಕ್ಸ್ ಬರುತ್ತೆ ಫೋರ್ ಟು ಫೈವ್ ಮಾರ್ಕ್ಸ್ ಇಲ್ಲಿ ಬ್ಲೂ ಪ್ರಿಂಟು ರೆಡಿ ಮಾಡ್ತಾ ಇದೆ ಪೇಪರ್ ನೋಡೋಣ ನೆಕ್ಸ್ಟ್ ಇನ್ನೊಂದು ತೆರವು ಮಾಡೋಣ ಏನಿದೆ ಎಲ್ ಹೆಚ್ ಎಸ್ ಟೆನ್ ಎ ಮೈನಸ್ ಸೈನ್ಸ್ నేనే వస్తుంది ఏను ట్రిగ్నోమెట్రిక్ ఐడెంటిటీస్ 1 + tan²a = sec²a tan²a = sec²a - 1 ఇట్స్ సబ్స్టిట్యూట్ ಮಾಡ್ರಿ sec²a - 1 *- of sin²a sec²a అంటే 1 వస్తుంది రిసిప్రొకల్ ఆఫ్ cos²a

ಮೈನಸ್ ಇಂಟು ಮೈನಸ್ ಇಸ್ ಪ್ಲಸ್ ಕಾಸ್ ಪವರ್ ಆಫ್ ಫೋರ್ ಎ ಡಿವೈಡೆಡ್ ಬೈ ಕಾ ಸ್ಕ್ವರ್ ಸೊ ಇದನ್ನು ಆ್ಯಡ್ ಮಾಡಿದ್ರೆ ವಿಲ್ಗೆಟ್ ಒನ್ ಮೈನಸ್ ಟು ಕಾ ಸ್ಕ್ವರ್ ಎ ಪ್ಲಸ್ ಕಾಸ್ ಪವರ್ ಆಫ್ ಫೋರ್ ಎ ಡಿವೈಡೆಡ್ ಬೈ ಕಾರ್ ಸ್ಕ್ವರ್ ನೋಡಿರಿ ಇದು ಈ ಫಾರ್ಮ್ ಅಲ್ಲಿದೆ ಏನು ಎ ಮೈನಸ್ ಬಿ ಓಲ್ ಸ್ಕ್ವೇರ್ ಫಾರಮ್ ಆಗಿದೆ A square minus B, a square plus B square minus 2A. A formula. So the name will continue 1 minus cos square of A whole square divided by cos square A. So 1 minus cos square A angle the

स्वयर स्वयर्स ಸೊ ಮೂರು ಪ್ರಮಾಣಗತ ಧನ ಪೂರ್ಣಾಂಕಗಳು ಮೊದಲನೇ ಪೂರ್ಣಾಂಕದ ವರ್ಗ ಇದು ಮೊದಲನೇ ವರ್ಗ ಇದೆ ಉಳಿದೆರಡು ಗುಣಲಬ್ಧಗಳ ಮೊತ್ತವು ತೊಂಬತ್ತೆರಡು ಆದರೆ ಮೂರು ಪೂರ್ಣಾಂಕಗಳನ್ನು ಕಂಡುಹಿಡಿಯಿರಿ ಈ ಒಂದು ಚಾಪ್ಟರ್ ಬಂದು ಕ್ವಾಡಿಕ್ ಈಕ್ವೇಷನ್ ಅನ್ನೋ ಚಾಪ್ಟರ್ ಇಂದ ಬಂದಿದೆ ವರ್ಗ ಸಮೀಕರಣ ಅಂದರೆ ಕಂಟಿನ್ಯೂಸ್ ನಂಬರ್ ಫಾರ್ ಎಕ್ಸಾಂಪಲ್ ಒನ್ ಇದೆ ಒನ್ಗೆ ನೆಕ್ಸ್ಟ್ ನಂಬರ್ ಬೇಕು ಅಂದರೆ ಸ್ಟಾರ್ಟ್ ಮಾಡಬೇಕು ಒನ್ ಪ್ಲಸ್ ಒನ್ ಅಲ್ವಾ ಒನ್ ಕಮನ್ ಟೂ ಕಮನ್ ಎಕ್ಸ್ ಟೂ ಆಡ್ ಮಾಡಿದ್ರೆ ತ್ರೀ ಸೊ ಫೋರ್ ಈ ತರ ಸೊ ದಾನ್ಸಿಗ್ಯೂಟಿವ್ ನಂಬರ್ಸ್ ಅಂತ ಕರಿತೀವಿ ಸೊ ಅದಕ್ಕೆ ಏನ್ ಮಾಡ್ತೀವಿ ನಂಬರ್ಸ್ ಫಸ್ಟ್ ನಂಬರು ಎಕ್ಸ್ ನೆಕ್ಸ್ಟ್ ನಂಬರ್ ಎಕ್ಸ್ ಪ್ಲಸ್ ಒನ್ ನೆಕ್ಸ್ಟ್ ನಂಬರ್ ಬೇಕು ಅಂದ್ರೆ ಎಕ್ಸ್ ಪ್ಲಸ್ ಟೂ ಸೊ ಅಲ್ಲಿ ಏನ್ ಕೊಟ್ಟಿದ್ದಾರೆ ಮೊದಲನೇ ಪೂರ್ಣಾಂಕದ ವರ್ಗ ಸೊ ಇದನ್ನು ಸ್ಕ್ವಯರ್ ಮಾಡಿರಿ ನೆಕ್ಸ್ಟ್ ಉಳಿದೆರಡು ಗುಣಲಬ್ಧಗಳ ಮೊತ್ತ ಇದನ್ನು ಮಲ್ಟಿಪ್ಲೈ ಮಾಡಿಕೊಡಿ ಎಕ್ಸ್ ಪ್ಲಸ್ ಒನ್ ಇಂಟು ಎಕ್ಸ್ ಪ್ಲಸ್ ಟು ಇಸ್ ಇಕೊಲ್ ಟು ಎಷ್ಟು ನೈಂಟಿ ಟು ಎಕ್ಸ್ಕ್ವಯರ್ ಪ್ಲಸ್ ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಟು ಪ್ಲಸ್ ಒನ್ ಇಂಟು ಎಕ್ಸ್ ಪ್ಲಸ್ ಟು ಇಸ್ ಇಕ್ ಒಟ್ಟು ನೈಂಟಿ ಟು ಎಕ್ಸ್ಕ್ವಯರ್ ಎಕ್ಸ್ ಇಂಟು ಎಕ್ಸ್ ಇಸ್ एक्स स्क्वय एक्स इंटू टू इज टू एक्स एक्स इंटू वन इज एक्स प्लस टू इज इक्वल टू नई टू एक्स स्क्वय प्लस एक्स स्क्वय टू एक्स स्क्वय टू एक्स प्लस एक्स थ्री एक्स प्लस टू इज इक्वल टू नयटी टू कड़ता मैनस्यटी टू इज इक्वल टू जीरो सो टू एक्स स्क्वय प्लस थ्री एक्स मैनस नयटी इज ईक्वल टू जीरो सो इतना ಫ್ಯಾಕ್ಟ್ರೈಸೇಷನ್ ಮೆಥಡಲ್ಲಿ ಮಾಡಬೇಕು ಸೊ ಟೂ ಇಂಟು ಮೈನಸ್ ನೈಂಟಿ ಎಸ್ ಆಗ್ತದೆ ಮೈನಸ್ ಒನ್ ಏಯ್ಟಿ ಬರ್ತದೆ ಇಲ್ಲೇನಿದೆ ಮಿಡಲ್ ಅಲ್ಲಿ ಪ್ಲಸ್ ಇದೆ ಅಂದರೆ ಬಿಗ್ ನಂಬರ್ ಏನು ಕೊಡಬೇಕು ಪ್ಲಸ್ ಕೊಡಬೇಕು ಸೊ ಹದಿನೈದು ಎರಡು ಹನ್ನೆರಡುಲ್ಲ ಹದಿನೈದು ಹನ್ನೆರಡು ಫಿಫ್ಟೀನ್ ಇಂಟು ಇಸ್ ಒನ್ ಏಯ್ಟಿ ಬಿಗ್ ನಂಬರ್ ಪ್ಲಸ್ ಸ್ಮಾಲ್ ನಂಬರ್ ಮೈನಸ್ ಫಿಫ್ಟೀನ್ ಮೈನಸ್ ಟೊಲೀಸ್ ಪ್ಲಸ್ ತ್ರೀ ಪ್ಲಸ್ ಇಂಟು ಮೈನಸ್ ಇಸ್ ಮೈನಸ್ ಫಿಫ್ಟೀನ್ ಇಂಟು ಇಸ್ ಒನ್ ಏಯ್ಟಿ ಸೊಫ್ ಟೂ ಎಕ್ಸ್ ಸ್ಕ್ವಯರ್ माइनस टेल एक्स प्लस फिफ्टीन एक्स माइनस नईटी इक्वल टू जीरोल्व फर्स्ट बे टू कम बर्कॉम टू एक्स इज द कामन रिमेइंग इस एक्स मैनस्फ्टीन इस दामन एक्स माइनस सिक्स इज ईक्वल टू जीरो सो सेम सेंम बी टू एक्स फिफ्टीन इक्वल टू जीरोक्स मैन सिक्स इज इक्वल टू जीरो ಟು ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ ಫಿಫ್ಟೀನ್ ಸೊ ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ ಫಿಫ್ಟೀನ್ ಬೈ ಟು ಸೊ ನೆಗ್ಟ್ ಬಂದಿರೋದ್ರಿಂದ ತಗೊಳ್ರಿ ಸೊ ಎಕ್ಸ್ ಈಕ್ವಲ್ ಟು ಮೈನಸ್ ಸಿಕ್ಸ್ ಹಾಕಬಹುದು ಪ್ಲಸ್ ಸಿಕ್ಸ್ ಸೊ ಇಲ್ಲಿ ಕಾನ್ಸಿಗೇಟಿವ್ ನಂಬರ್ಸ್ ನ ಏನ್ ಮಾಡುವ ಅಂತ ಹೇಳಿದರೆ ಫೈಂಡ್ಔಟ್ ಮಾಡುವಂಥ ಫಸ್ಟ್ ಎಕ್ಸ್ ಇದೆ ಎಕ್ಸ್ ಸಿಕ್ಸ್ ಆಯ್ತು ಎಕ್ಸ್ ಪ್ಲಸ್ ಒನ್ ಸಿಕ್ಸ್ ಪ್ಲಸ್ ಒನ್ ಎಷ್ಟಾಯ್ತು ಸೆವೆನ್ ಆಯ್ತು ಎಕ್ಸ್ ಪ್ಲಸ್ ಟು ಸಿಕ್ಸ್ ಪ್ಲಸ್ ಟು ಎಷ್ಟಾಯಿತು ಏಟ್ ಆಯಿತು ಸೊ ಇದನ್ನು ಇದು ಮಾಡಿದ್ರೆ ಏನು ಅಂತ ಕೊಟ್ಟಿದ್ದಾರೆ ವೆರಿಫಿಕೇಶನ್ ಮಾಡ್ತಾ ಇದ್ದೀನಿ ಎಕ್ಸ್ಕ್ವಯರ್ ಎಕ್ಸ್ ಪ್ಲಸ್ ಒನ್ ಇಂಟು ಎಕ್ಸ್ ಪ್ಲಸ್ ಟು ಇಸ್ ಈಕ್ವಲ್ ಟು ನೈಂಟಿ ಟೂ ಬರಬೇಕು ಸಿಕ್ಸ್ ಸ್ಕ್ವಯರ್ ಎಕ್ಸ್ ಪ್ಲಸ್ ಅಂದರೆ ಸೆವೆನ್ ಬಂದಿದೆ ಏಟ್ ಬಂದಿದ್ದು ತರ್ಟಿ ಸಿಕ್ಸ್ ಸೆವೆನ್ ಇಡ್ ಫಿಫ್ಟಿ ಸಿಕ್ಸ್ ಇಸ್ವಲ್ ಟು ನೈಂಟಿ ಟು ಸಿಕ್ಸ್ ಪ್ಲಸ್ ಸಿಕ್ಸ್ ಟು ಕ್ಯಾರಿ ಒನ್ ಫೈವ್ ಪ್ಲಸ್ ತ್ರೀ ಪ್ಲಸ್ ಒನ್ ಈಸ್ ನೈನ್ ನೈಂಟಿ ಟೂ ಇದು ಸೊ ಇದು ವೆರಿಫಿಕೇಶನ್ ಮಾಡಿದ್ರಷ್ಟೇ ಸೊ ಇದು ಪೊರಾಟಿಕ್ ಇಕ್ವೆಷನ್ ಅನ್ನೋ ಚಾಪ್ಟರ್ ನೆಕ್ಸ್ಟ್ ಫೋರ್ತ್ ಕ್ವೆಶನ್ ರೇಡಿಯಸ್ ಆಫ್ ದ ಸಾಲಿಡ್ ಮೆಟಾಲಿಕ್ ಸ್ಪಿಯರ್ ಟೆನ್ ಸೆಂಟಿಮೀಟರ್ ರೇಡಿಯೋ ಒಂದು ಲೋಹದ ಕಂಗೋಳದ ತ್ರಿಜು ಸೆಂಟಿಮೀಟರ್ ಆಗಿದೆ ಇದನ್ನು ಕರುಗಿಸಿ ಹತ್ತು ಸೆಂಟಿಮೀಟರ್ ಹತ್ತರ ಪಾದ ತ್ರಿ ಸೇರಿ ಐದು ಸೆಂಟಿಮೀಟರ್ ಇರುವ ಚಿಕ್ಕ ಸಂಕುಗಳಾಗಿ ಪರಿವರ್ತಿಸಲಾಗಿದೆ ಈ ಚಿಕ್ಕ ಸಂಕುಗಳ ಸಂಖ್ಯೆಯನ್ನ ಕಂಡುಹಿಡಿಯರಿ ಅಂತ ಹೇಳಿದ್ರು ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಸ್ಪಿಯರ್ ಇದೆ ಸ್ಪೀಯರ್ ಇಂದ ಏನು ಕನ್ವರ್ಟ್ ಮಾಡ್ತಾ ಇದ್ದಾರೆ ಕೋನ್ ಕನ್ವರ್ಟ್ ಮಾಡ್ತಾರೆ ಮೆಲ್ಟ್ ಏನ್ ಮಾಡ್ತಾ ಇದ್ದಾರೆ ಸ್ಪಿಯರ್ ಗೆ ಒಂದಷ್ಟು ಬೆಂಕಿ ಇಟ್ಟಾಗ ಮೆಲ್ಟ್ ಆಗಿ ಕೋನ್ ಹಾಕ್ತಾ ಇದೆ ಸೊ ಏನೇನು ಕೊಟ್ಟಿದ್ದಾರೆ ಸ್ಪಿಯರ್ ರೇಡಿಯಸ್ ಕೊಟ್ಟಿದ್ದಾರೆ ಆರ್ ಒನ್ ಇಸ್ ಈಕ್ವಲ್ ಟೆನ್ ಸೆಂಟಿಮೀಟರ್ ತೊಗೊಳ್ರಿ ನೆಕ್ಸ್ಟ್ ಹೈಟ್ ಕೊಟ್ಟಿದ್ದಾರೆ ಫೋನ್ದು ಟೆನ್ ಸೆಂಟಿಮೀಟರ್ ಆಗಿದೆ ನೆಕ್ಸ್ಟ್ ರೇಡಿಯಸ್ ಕೊಟ್ಟಿದ್ದಾರೆ ಫೈವ್ ಸೆಂಟಿಮೀಟರ್ ಆಗಿದೆ ಹಾಗ ಫೈಂಡ್ ಔಟ್ ಮಾಡಬೇಕು ನಂಬರ್ ಆಫ್ ದ ಫೋನ್ಸ್ ಸೊ ನಂಬರ್ ಆಫ್ ಕೋನ್ಸ್ ಅಂತ ಬಂದಾಗ ಫೈಂಡ್ ಔಟ್ ಮಾಡಿ ಏನು ನಂಬರ್ ಆಫ್ ಕೋನ್ಸ್ ಫಾರ್ಮಡ್ ಇಸ್ ಈಕ್ವಲ್ ಟು ಚಂಕುಗಳ ಸಂಖ್ಯೆ ಶಂಕುಗಳ ಸಂಖ್ಯೆ ಏನು ವ್ಯಾಲ್ಯೂಮ್ ಆಫ್ ಯಾವುದು ಫಸ್ಟು ಮೆಟ್ ಮಾಡ್ತಾ ಇರೋದು ಸ್ಪಿಯರ್ ವ್ಯಾಲ್ಯೂಮ್ ಆಫ್ ಸ್ಪಿಯರ್ ಡಿವೈಡೆಡ್ ಬೈ ವ್ಯಾಲ್ಯೂಮ್ ಆಫ್ ಫೋನ್ ವ್ಯಾಲ್ಯೂಮ್ ಆಫ್ ಸ್ಪಿಯರ್ ಫಾರ್ಮುಲಾ ಏನಿದೆ ಫೋರ್ ಬೈ ತ್ರೀ ಫೈ ಆರ್ ಒನ್ ಕ್ಯೂಬ್ ಯಾಕೆ ರೇಡಿಯಸ್ ಆರ್ ಒನ್ ತಗೊಂಡಿದ್ದು ಅದಕ್ಕೆ ನೆಕ್ಸ್ಟ್ ವ್ಯಾಲ್ಯೂಮ್ ಆಫ್ ಫೋನ್ ಒನ್ ಬೈ ತ್ರೀ ಫೈ ಆರ್ ಟು ಸ್ಕ್ವಯರ್ ಎಚ್ ಸೊ ಇಲ್ಲಿ ಸೆಕೆಂಡು ರೇಡಿಯಸ್ ಅಂತ ತೊಗೊಂಡಿದ್ದೀವಿ ಏನಾಯಿತು ತ್ರೀ ತ್ರೀ ಗೇಟ್ ಕ್ಯಾನ್ಸಲ್ ಆಯಿತು ಫೈ ಫೈ ಗೇಟ್ ಕ್ಯಾನ್ಸಲ್ ಆಯಿತು ಸೊ ಆರ್ ಒನ್ ಎಷ್ಟಿದೆ ಟೆನ್ ಹೋಲ್ ಕ್ಯೂಬ್ ಇದೆ ನೆಕ್ಸ್ಟ್ ಇಲ್ಲಿ ಫೋರ್ ಇದೆ ಮಿಸ್ ಮಾಡಿದ್ದೀವಿ ನೆಕ್ಸ್ಟ್ ಆರ್ ಟು ಸ್ಕ್ವೈರ್ ಅಂದರೆ ಫೈ ಹೋಲ್ ಸ್ಕ್ವೇರ್ ಇದೆ ಇಂಟು ಹೆಚ್ ಎಷ್ಟಿದೆ ಟೆನ್ ಸೊ ಇದನ್ನು ಟೆನ್ ಇಂಟು టెన్ ఇంటు టెన్ ఇంటు ఫోర్ ఫైవ్ ఇంటూ ఫైవ్ ఇంటూ టెన్ను గెట్ క్యాన్సల్ ఫైవ్ వన్ జా ఫైవ్ టు ఫైవ్ వన్ ఝ ఫైవ్ టు ఏం ఉంది టూ ఇంటూ టూ ఇంటూ ఫోర్ ఉంటుంది

ಸೆವೆನ್ ಇದು ಸವೆನ್ನು ನಂಬರ್ ಆಫ್ ರೆಡ್ ಫೋರ್ ನಂಬರ್ ಆಫ್ ಬ್ಲಾಕ್ ತ್ರೀ ಫೋರ್ ಮಾರ್ಬಲ್ಸ್ ಆರ್ ಪಿಕ್ಡ್ ಬ್ರ್ಯಾಂಡಮ್ಲಿ ಫೈನಲ್ ದ ಪ್ರಾಪುಲರಿಟಿ ದಟ್ ಟು ಮಾರ್ಬಲ್ಸ್ ಆರ್ ರೆಡ್ ಒಂದು ಪೆಟ್ಟಿಗೆಯಲ್ಲಿ ನಾಲ್ಕು ಕೆಂಪು ಮೂರು ಕಪ್ಪು ಗೋಳಿಗಳಿವೆ ನಾಲ್ಕು ಗೋಳಿಗಳನ್ನು ಯಾದೃಚ್ಛಿಕವಾಗಿ ಹಾಕಿಸಲಾದ ಎರಡು ಗೋಳಿಗಳ ಕೆಂಪು ಇರುವ ಸಂಭವಿತ ಕಂಡುಹಿಡೀನಿ ನೋಡಿ ಇದು ಚಾಪ್ಟರ್ ಅಲ್ಲಿ ಬಂದರೂ ಸಹ ಇದು ಪರ್ಮಿಟೇಷನ್ ಅನ್ನೋ ಕಾಂಬಿನೇಷನ್ ಒಂದು ಅಲ್ಲಿ ಮಿಕ್ಸ್ಡ್ ಆಗಿದೆ ಇಲ್ಲೇನಿದೆ ಸೆವೆನ್ ಮಾರ್ಬಲ್ಸ್ ಇದೆ ಟೋಟಲ್ ಮಾರ್ಬಲ್ಸು ಅದರಲ್ಲಿ ಸೆವೆನ್ ಯಾವುದೇ ಅದು ತ್ರೀ ರೆಡ್ ಇದೆ ಮತ್ತು ಸಾರಿ ರೆಡ್ಡು ಫೋರ್ ಇದೆ ರೆಡ್ ಇದೆ ಮತ್ತಿಮ್ ಇನ್ನೊಂದು ಇದೆ ಬ್ಲಾಕು ತ್ರೀ ಇದೆ ಸೊ ಇಲ್ಲೇನು ಏಳರಲ್ಲಿ ಎಷ್ಟು ಸೆಲೆಕ್ಟ್ ಮಾಡ್ತಾ ಇದಾರೆ ಫೋರ್ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಸೆವೆನ್ ಮಾರ್ಬಲ್ಸ್ ಅಲ್ಲಿ ಫೋರ್ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಸೊ ಇದೇನಾಗ್ತದೆ ಟೋಟಲ್ ನಂಬರ್ ಆಫ್ ಸೆಲೆಕ್ಷನ್ ಆಗ್ತದೆ ನೋಡಿ ಫೋರ್ ಸೆಲೆಕ್ಟೆಡ್ ಮಾರ್ಬೆಲ್ಸ್ Can be drawn that is 7C4. LCR is equal to n factorial divided by n minus r factorial into r factorial is not 7 factorial into 7 minus 4 factorial into 4 factorial. 7 into 6 into 5 into 4 factorial. 7 minus 5 is 3 factorial into 4 factorial 4 factorial cancel item 7 into 6 into 5 within a 3 into 2 3 2 is a 6 two, 6 to cancel item 7 5 is 1 to 7 into five, thirty five. 35 so that is a n of s so n of s is equal to s 1 to ತರ್ಟಿ ಫೈವ್ ಸೊ ಅದೇ ರೀತಿ ನಾವೇನ್ ಮಾಡಬೇಕು ಮಾರ್ಬಲ್ಸ್ ಔಟ್ ಆಫ್ ಫೋರ್ ರೆಡ್ ಮಾರ್ಬಲ್ಸ್ ಫೋರ್ ರೆಡ್ ಅಲ್ಲಿ ಎಷ್ಟು ಮತ್ತೆ ಸೆಲೆಕ್ಟ್ ಮಾಡಬೇಕು ಟೂ Be run. that is 4c2 4 factorial into 4 minus 2 factorial into 2 factorial 4 into 3 into 2 factorial divided by 2 factorial into 2 factorial 2 2 get cancelled 2 1 cancel. 2 2 the. 2 2 2 2 3 this type 6 i. द रिमेनिंग टू मारबलिंग टू मारबल मी ब्लैक रिमेनिंगे टू ब्लैक दी ಡ್ರಾ ಇಲ್ಲಿ ಬ್ಲಾಕ್ ಇರ್ತಕ್ಕಂಥದ್ದು ಎಷ್ಟು ಮೂರು ಸೆಲೆಕ್ಟ್ ಮಾಡೋದು ತ್ರೀ ತ್ರೀ ಫ್ಯಾಕ್ಟೋರಿಯಲ್ ಇಂಟು ತ್ರೀ ಮೈನಸ್ ಟೂ ಫ್ಯಾಕ್ಟೋರಿಯಲ್ ಇಂಟು ಟೂ ಫ್ಯಾಕ್ಟೋರಿಯಲ್ ತ್ರೀ ಫ್ಯಾಕ್ಟೋರಿಯಲ್ ಇಂಟು ಒನ್ ಇಂಟು ಟೂ ಫ್ಯಾಕ್ಟೋರಿಯಲ್ ಸೊ ತ್ರೀ ಇಂಟು ಟೂ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಟು ಫ್ಯಾಕ್ಟು ಟು ಗೆಟ್ ಕ್ಯಾನ್ಸಲ್ ರಿಮೈನಿಂಗ್ ಏನಿದೆ ತ್ರೀ ವೇ ಎಸ್ ಅಂತ ಕರಿತೀವಿ ಸೊ ಮೂರು ರೀತಿಯಲ್ಲಿ ನಾವೇನು ಮಾಡ್ಬೋದು ಸೆಲೆಕ್ಟ್ ಮಾಡ್ಕೊಬೋದು ಸೊ ಇದನ್ನು ಎನ್ ಆಫ್ ಎ ಅಂತ ತಗೋಳ್ತೀವಿ ಎನ್ ಆಫ್ ಎ ಅಂದರೆ ಏನು ಫೋರ್ ಸಿ ಟು ಇಂಟು ತ್ರೀ ಸಿಟುನ ಮಲ್ಟಿಪ್ಲೈ ಫೋರ್ ಸಿ ಟು ಎಕ್ಸ್ ಬಂತು ಸಿಕ್ಸ್ ಬಂತು ತ್ರೀ ಸಿಕ್ಸ್ ತ್ರೀ ಏಯ್ಟಿ ಸೊ ಇಲ್ಲಿ ಪಿ ಆಫ್ ಎಸ್ ಈಕ್ವಲ್ ಟು ಎನ್ ಆಫ್ ಎ ಡಿವೈಡೆಡ್ ಬೈ ಎನ್ ಆಫ್ ಎಸ್ ಪ್ಲಸ್ ಬರ್ತದೆ ಏಯ್ಟೀನ್ ಡಿವೈಡೆಡ್ ಬೈ ತರ್ಟಿ ಫೋರ್ ಸೊ ಏಯ್ಟೀನ್ ಬಂದು ಇಲ್ಲಿ ಮಾಡಿದ್ವಿ ತರ್ಟಿ ಫೈವ್ ಅಲ್ಲಿ ಬ್ಯಾಕ್ ಪ್ರೆಸೆಲ್ ಮಾಡಿದ್ವಿ ಸೊ ಇಲ್ಲಿ ಎನ್ ಆಫ್ ಎಸ್ ತರ್ಟಿ ಫೈವ್ ಬಂತು ನೋಡಿ ಓನ್ ನಾಲ್ಕು ಕೆಂಪು ಮತ್ತು ಮೂರು ಇದರಲ್ಲಿ ಏನ್ ಮಾಡ್ತಾ ಇದ್ವಿ ಏಳರಲ್ಲಿ ನಾಲ್ಕು ಸೆಲೆಕ್ಟ್ ಮಾಡ್ತಾ ಇದ್ವಿ ನಾಲ್ಕು ಗೋಳಿಗಳನ್ನ ಯಾದೃಚಕವಾಗಿ ನೋಡಿ ನಾಲ್ಕು ಮಾಡ್ತಾ ಇದೀವಿ ಅದರಲ್ಲಿ ಟೂ ಸೆಲೆಕ್ಟ್ ಮಾಡಿ ಸೊ ಈ ಒಂದು ಪ್ರಶ್ನೆಯು ಸಂಭಾವನೀಯತೆ ಪ್ರಾಬಿಲಿಟಿ ಅಂತ ಬಂದಿದೆ ಇದರಲ್ಲಿ ಏನಾಗಿದೆ ಮಿಕ್ಸ್ ಫಾರ್ಮೆಟೇಷನ್ನು ಮತ್ತೆ ಕಾಂಬಿನೇಷನ್ ಮಿಕ್ಸ್ ಆಗಿದೆ ಸೊ ಇಲ್ಲಿಗೆ ಟೆಸ್ಟ್ ಹನ್ನೊಂದರ ಪರಿಹಾರವನ್ನು ಮುಗಿಸ್ತಾ ಇದ್ವಿ ಮುಂದಿನ ತರಗತಿಯಲ್ಲಿ ಟೆಸ್ಟ್ ಹನ್ನೊಂದರ ಪರಿಹಾರಗಳನ್ನು ಬಿಡಿಸುವಂತ ಪ್ರಯತ್ನವನ್ನು ಮಾಡಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ತಾ ಇದೆ ನಿಮಗೆ ಒಂದಷ್ಟು ನಾಲೆಡ್ಜ್ ಬರ್ತದೆ ಯಾಕೆಂದರೆ ಒಂದೊಂದಷ್ಟು ಪಾಯಿಂಟ್ಸ್ ಬರೆದಿರ್ತೀವಲ್ವ ಸೊ ಆದ್ದರಿಂದ ನಾಲೆಡ್ಜ್ ಬರ್ತದೆ ಸೊ ಇಲ್ಲಿಗೆ ಈ ಒಂದು ತರಗತಿಯನ್ನು ಏನು ಮಾಡ್ತಾ ಇದ್ವಿ ಮುಕ್ತಾಯಗೊಳಿಸ್ತಾ ಇದ್ವಿ ಧನ್ಯವಾದಗಳು